ಭಾರತೀಯ ಜನತಾ ಪಾರ್ಟಿಯ NDA ಸರ್ಕಾರದ ನರೇಂದ್ರ ಮೋದಿಯವರ ನೇತೃತ್ವದ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ರವರು ಮಂಡಿಸಿರುವಂಥ ಬಜೆಟ್ ಇದು ಜನಸಾಮಾನ್ಯರ ಬಜೆಟಾಗಿ ಇವತ್ತು ಹೊರಗಡೆ ಬಂದಿದೆ. ಯಾಕೆಂದರೆ ಮೋದಿಯವರು ಒಂದು ಮಾತನ್ನು ಉಲ್ಲೇಖ ಮಾಡ್ತಾಯಿದ್ರು, ಈ ದೇಶಕ್ಕೆ ಅವಶ್ಯಕವಾಗಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಹೇಳಿದಂಥ ಸಂದರ್ಭದಲ್ಲಿ 4 ಸಂಗತಿಗಳನ್ನು ಉಲ್ಲೇಖ ಮಾಡಿದರು. ಒಂದು ಬಡತನ, ಬಡವರ ಪರವಾಗಿ. ಎರಡನೇದು ಮಹಿಳೆಯರ ಪರವಾಗಿ. ಮೂರನೇದು ಯುವಕರ ಪರವಾಗಿ. ಇನ್ನೊಂದು ಅತ್ಯಂತ ಈ ದೇಶದ ಬೆನ್ನೆಲುಬು ಅಂತ ಏನು ಹೇಳಿ ಕರೀತಾರೆ ರೈತ. ನಿಜವಾಗಲೂ ರೈತನ ಬೆನ್ನಿಗೆ ಶಕ್ತಿಯನ್ನು ಕೊಡಬೇಕು ಅಂತ ಯೋಚನೆ ಮಾಡಿದಂಥ 4 ಸಂಗತಿಗಳು. ಅದಕ್ಕೆ ಪೂರಕವಾಗಿ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ ಅನ್ನೋಂಥದ್ದನ್ನು ಅತ್ಯಂತ ಸಂತೋಷದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಅವಿಸ್ಮರಣೀಯವಾದಂಥ ಬಜೆಟ್ ಅಂತ ಹೇಳಿದ್ರೆ ಏನೂ ತಪ್ಪಿಲ್ಲ. ಅನೇಕರು ಇದು ಚುನಾವಣಾ ಬಜೆಟ್ ಮಂಡನೆ ಮಾಡ್ತಾರೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದರು. ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಳ್ಳೋದ್ರ ಮೂಲಕ ಇವತ್ತಿನ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಚುನಾವಣೆಗೋಸ್ಕರ ಯೋಚನೆ ಮಾಡಿದಂಥ ಬಜೆಟ್ ಅಲ್ಲ ಇದು, ಲೇಖಾನುದಾನದ ಬಜೆಟ್ ಇದು. ಲೇಖಾನುದಾನದ ಬಜೆಟ್ಟು ಯಾವತ್ತೂ ಕೂಡ ಚುನಾವಣೆಯ ಹಿನ್ನೆಲೆಯಲ್ಲಿ ನಡೆಯುವಂಥ ಯಾವುದೇ ರೀತಿಯ ಬಜೆಟನ್ನು ಮಂಡಿಸಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಾಸ ಇದೆ ನರೇಂದ್ರ ಮೋದಿಯವರಿಗೆ, ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಕೇಂದ್ರ ಸರ್ಕಾರನೇ ಬರುತ್ತೆ, ವಿಸ್ತೃತವಾದಂಥ ಬಜೆಟನ್ನು ಮತ್ತೊಮ್ಮೆ ಮಂಡನೆ ಮಾಡ್ತೇವೆ ಅನ್ನೋಂಥ ಒಂದು ಸಂಗತಿ ಏನಿದೆ, ಆ ನಂಬಿಕೆಗೆ ಅನುಗುಣವಾಗಿ ಲೇಖಾನುದಾನಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ವಿಶೇಷವಾಗಿ ಯೋಚನೆಯನ್ನು ಮಾಡಿ ಆರ್ಥಿಕ ಶಿಸ್ತಿನ ಅಡಿಯೊಳಗಡೆ ಇವತ್ತಿನ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇದು ಅತ್ಯಂತ ಸಾಮಾನ್ಯರಿಗೆ ಬೇಕಾಗಿರುವಂಥ ಎಲ್ಲ ಸಂಗತಿಗಳು ಇದರಲ್ಲಿ ಅಡಕಾಗಿದೆ. ಒಂದೇ ಒಂದು ತೆರಿಗೆಯನ್ನು ಹೆಚ್ಚು ಮಾಡದೇ ಇರುವಂಥ ಕೇಂದ್ರದ ಬಜೆಟ್ ಸೀತಾರಾಮನ್ ಮಂಡಿಸಿರುವಂಥದ್ದು. ನರೇಂದ್ರ ಮೋದಿಯವರ ಸಂಪೂರ್ಣವಾದಂಥ ಮಾರ್ಗದರ್ಶನದೊಂದಿಗೆ ಈ ಬಜೆಟ್ ಮಂಡನೆ ಆಗಿದೆ. ಹಾಗಾಗಿ ನರೇಂದ್ರ ಮೋದಿಯವರಿಗೆ, ವಿಶೇಷವಾಗಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ಕೇಂದ್ರದ ಎಲ್ಲ ನಮ್ಮ ನಾಯಕರುಗಳಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಕಾಂಗ್ರೆಸ್ ಇಷ್ಟು ವರ್ಷ ಮತದಾರರನ್ನು ಭಯಪಡಿಸೇ ಓಟನ್ನು ಕೀಳ್ತಾ ಇದ್ದಿದ್ದು. ಮತದಾರರ ರಕ್ಷಣೆಗೆ ಭಾರತೀಯ ಜನತಾ ಪಾರ್ಟಿ ಇದೆ ಅನ್ನೋಂಥ ಪರಿಣಾಮ ಯಾವಾಗ ಜಾಗೃತಿ ಆಯಿತು ಆವಾಗ ಕಾಂಗ್ರೆಸ್ಸನ್ನು ಧಿಕ್ಕರಿಸಿದ್ದಾರೆ. ಇವತ್ತು ದೇಶದ ಮೂಲೆ ಮೂಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಪರವಾಗಿ ಮತದಾರರು ವೋಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ಮತದಾರ ಇವತ್ತು ಯಾವತ್ತೂ ಕೂಡ ಮತದಾರ ಗೊಡ್ಡು ಬೆದರಿಕೆಗೆ ತಲೆ ಕೊಡೋದೇ ಇಲ್ಲ. ಯಾಕಂದರೆ ಈ ಚುನಾವಣೆ ಯಾವುದ್ರ ಮೇಲೆ ನಡೆಯುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಲ್ಲ. ನೀವು ಎಲ್ಲ ಚುನಾವಣೆನೂ ಎಲ್ಲ ರೀತಿಯೊಳಗಡೆನೂ ಈ ರೀತಿಯ ಗ್ಯಾರಂಟಿಗಳ ಮೇಲೆ ನಡೆಯುತ್ತಾ? ದೇಶಕ್ಕೆ, ದೇಶದ ಸಂರಕ್ಷಣೆಗೆ ಯಾರು ಗ್ಯಾರಂಟಿ ಕೊಡ್ತಾರೆ ಅವ್ರ ಜೊತೆಗೆ ನಿಲ್ತಾರೆ ಮತದಾರ. ನೀವು ಕೊಡುವಂಥ ಒಂದು 5 kg ಅಕ್ಕಿಗೂ ನಿಲ್ಲಲ್ಲ, ನೀವು ಕೊಡುವಂತಹ 5 ಗ್ಯಾರಂಟಿಗಳೇನಿದೆ ಅದಕ್ಕೆ ನಿಲ್ಲಲ್ಲ. ಈ ದೇಶದ ಮತದಾರ ನಿಲ್ಲುವಂಥದ್ದು ಈ ದೇಶವನ್ನು ಯಾರು ಸಂರಕ್ಷಣೆ ಮಾಡ್ತಾರೆ ಅವರು ಪರವಾಗಿ ನಿಲ್ತಾರೆ. ದೇಶದ ಸಂರಕ್ಷಕ ಅನ್ನುವಂಥ ದೊಡ್ಡ ಕಾರ್ಯ ಮಾಡಿದಂಥವರು ನರೇಂದ್ರ ಮೋದಿಯವರು, ಅವರ ತಂಡ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ. ಹಾಗಾಗಿ ಇವತ್ತು ಮತದಾರ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಮತದಾನವನ್ನು ಮಾಡ್ತಾನೆ. ನಿಮ್ಮ ಯಾವುದೇ ರೀತಿಯ ಈ ಒಂದು ಗ್ಯಾರಂಟಿಗಳನ್ನು ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಯಾಕೆಂದರೆ ಗ್ಯಾರಂಟಿ ರಾಜ್ಯ ಸರ್ಕಾರ ನಿಮ್ಮ ಜವಾಬ್ದಾರಿ, ನಿಮ್ಮ ಹಣೆ ಬರೋದು, ನೀವು ಕೊಡಲೇಬೇಕು, ಕೊಟ್ಟೆ ಕೊಡ್ತೀರ ಅಂತ ಗೊತ್ತವರಿಗೆ. ಆದರೆ ದೇಶ ಕಾಯಬೇಕಾಗಿರುವಂಥ ಮೋದಿಯವರ ಕೈ ಬಲಪಡಿಸಬೇಕು ಅಂತೇಳಿ ಈ ದೇಶದ ಮತದಾರ ತೀರ್ಮಾನ ಮಾಡಿದ್ದಾನೆ. ಹಾಗಾಗಿ ನೀವು ಎಷ್ಟೇ ಬೆದರಿಕೆ ಹಾಕಿದ್ರು ಮತದಾರನಿಗೆ, ಮತದಾರ ದೇಶದ ಸಂರಕ್ಷಣೆಗೆ ಮತವನ್ನು ನೀಡ್ತಾನೆ.